ಹಾಗಾಗಿ ಈಗೇನಿದೆ, ಒಳ್ಳೆಯ ಗುಣಮಟ್ಟದ ಅಡಿಕೆ, ಕೆಂಪಡಿಕೆ ಇರ್ಬೋದು, ಚಾಲಿ ಇರ್ಬೋದು, ಯಾರು ಗುಣಮಟ್ಟದ ಅಡಿಕೆ ತರ್ತಾರೆ ಅವ್ರಿಗೆ ಒಳ್ಳೆ ರೇಟು, ಯಾರು ಸ್ವಲ್ಪ ಮಿಕ್ಸಿಂಗ್ ತರ್ತಾರೆ ಅವ್ರಿಗೆ ಕಡಿಮೆ ರೇಟು. ಇದು ಇತಿಹಾಸದಲ್ಲಿ ಆಗಿರಲಿಲ್ಲ. ಡಿಫ್ರೆನ್ಸ್ ಏನು, ಈಗ ಶಿವಮೊಗ್ಗದಲ್ಲಿ ಇವತ್ತು 60,000 ಆಗಿದೆ, ನಮ್ಮಲ್ಲಿ ಕಡಿಮೆ ಇದೆ. ಕಾರಣ ಅಷ್ಟೇ, ಅಲ್ಲಿ ಅಡಿಕೆಯನ್ನು ಮಾತ್ರ ವುಡ್ಕ್ರಾಫ್ಟ್ ಕಂಪ್ನಿಯವರು ಕೇಳ್ತಾರೆ, ಅಲ್ಲಿಗೆ ಒಳ್ಳೆ ಬೆಲೆ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಗುಣಮಟ್ಟ ಅಡಿಕೆಯನ್ನು ಮಾರಿ ತರಬೇಕು ಅಂತ ರಿಕ್ವೆಸ್ಟ್ ಮಾಡ್ತೇನೆ. ಹಾಗೆಯೇ ಒಂದು ಸ್ವಲ್ಪ ಕಟುವಾಗಿ ಹೇಳಲೇಬೇಕಾಗುತ್ತೆ, ಯಾಕೆಂದರೆ 100ಕ್ಕೆ 90ರಷ್ಟು ಜನ ನಮ್ಮ ರೈತರು ಚೆನ್ನಾಗಿ ವ್ಯವಹಾರ ಮಾಡ್ತಾರೆ, ಪ್ರಾಮಾಣಿಕವಾಗಿ ಮಾಡ್ತಾರೆ, ಎಲ್ಲವೂ ಮಾಡ್ತಾರೆ. ಆದರೆ ಕೆಲವು ಸಣ್ಣ ಕೆಲವು ಮಾತ್ರ ರೈತರು ಏನು ಮಾಡ್ತಿದ್ದಾರೆ ಅಂದರೆ ಆ ಥರದ ಕೆಳಗೊಂದು ಮೇಲೊಂದು ಮಾಡ್ತಾ ಇದ್ದಾರೆ. ಅದರಿಂದಾಗಿ ಸಂಸ್ಥೆಗೂ ಕೆಟ್ಟ ಹೆಸರು ಬರ್ತಾ ಇದೆ, ವ್ಯಾಪಾರಸ್ಥರಿಗೂ ತೊಂದರೆ ಆಗ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅಂಥವನ್ನ ನಾವು ಕಡಾಖಂಡಿತವಾಗಿ ಗುರುತಿಸುವಂಥ ಅನಿವಾರ್ಯತೆ ನಮಗಿದೆ. ಅದರ ಬಗ್ಗೆ ಸ್ವಲ್ಪ ಮುಂದಿನ ದಿನಗಳಲ್ಲಿ ಲಕ್ಷ್ಯ ಇರಲಿ, ಗುಣಮಟ್ಟ ಮಾಲನ್ನ ತಗೊಂಬನ್ನಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಹಾಗೆಯೇ ಈ ಸಂದರ್ಭದಲ್ಲಿ ನಾವು ಬಿಲ್ಡಿಂಗ್ ಮಟೀರಿಯಲ್ಸು ಮತ್ತು ಯಾರ್ಯಾರು ಒಂದು 20,000 ಎಷ್ಟು ಪರ್ಚೇಸ್ ಮಾಡ್ತಾರೋ ಅವರಿಗೆ ಲಕ್ಕಿ ಡಿಪನ್ನು ಮಾಡಿದ್ದೇವೆ. ಅದು 20-11ರವರೆಗಿದೆ. ಅದನ್ನು ನೀವು ಪ್ರಯೋಜನ ಪಡ್ಕೋಬೇಕು. ಯಾರು 25,000ಕ್ಕಿಂತ ಮೇಲ್ಪಟ್ಟು ಪರ್ಚೇಸ್ ಮಾಡ್ತಾರೋ ಅವರಿಗೆ ನಾವು ಕೆಲವು ಲಕ್ಕಿ ಡಿಪ್ಪನ್ನು ಇಟ್ಟಿದ್ದೇವೆ. ಹಾಗೆಯೇ ಅದೇ ಥರ ಇದರಲ್ಲಿ ಯಾವುದು ನಮ್ಮ ಗ್ರೀನ್ ಗೋಲ್ಡ್ ಮತ್ತು ಅನ್ನಪೂರ್ಣ ಏನು ಗೊಬ್ಬರ ತಗೋತಾರ, 5 ಚೀಲದ ಖರೀದಿಗೆ ನಾವು ಲಕ್ಕಿ ಡಿಪ್ಪನ್ನು ಇಟ್ಟಿದ್ದೇವೆ. ಅದು 15/1/26ರವರೆಗಿದೆ. ಇದೆಲ್ಲದರ ಪ್ರಯೋಜನವನ್ನು ತಾವು ಪಡ್ಕೋಬೇಕು ಅಂತ ವಿನಂತಿಸ್ಕೊಳ್ತಾ ಇನ್ನೊಂದು ವಿಷಯವನ್ನು ಹೇಳಿ ನನ್ನ ಮಾತು ಪೂರ್ಣ ವಿರಾಮ ಮಾಡ್ತಾ ಇದ್ದೇನೆ. ಇಲ್ಲಿ ಸಂಸ್ಥೆ ನಾನು ಮೊದಲಿಂದ ಹೇಳ್ತಾ ಬಂದ ಹಾಗೆ siddapura TSS bank.